ಎಲ್ಲರಿಗೂ ಮುಂಬರುವ ಸಂಕ್ರಾಂತಿಯ ಶುಭಾಶಯಗಳು. ಈ ಸಂಕ್ರಾಂತಿ ಅಥವಾ ಸಂಕ್ರಮಣ ಉತ್ತರಾಯಣ ಪುಣ್ಯಕಾಲದ ಆರಂಭವನ್ನು ಸೂಚಿಸುತ್ತದೆ. ಇದು ಸೂರ್ಯನು ದಕ್ಷಿಣದಿಂದ ಉತ್ತರಕ್ಕೆ ಚಲಿಸಲು ಪ್ರಾರಂಭಿಸುವ ಸಮಯ. ಈ ಹಬ್ಬದಲ್ಲಿ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಎಂದು ಪರಸ್ಪರ ಎಳ್ಳು ಬೆಲ್ಲ ಹಂಚಿಕೊಳ್ಳುವುದು ಸಂಪ್ರದಾಯ. ಹೀಗೆ ಎಳ್ಳು ಬೆಲ್ಲ ತಿನ್ನುವ ವಿವಿಧ ರಾಜ್ಯಗಳು ಎಂದರೆ ಪಕ್ಕದ ಮಹಾರಾಷ್ಟ್ರ. ಇಲ್ಲಿ ಎಳ್ಳು ಬೆಲ್ಲದ ಲಡ್ಡುಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಹಾಗೆಯೇ ದೂರದ ಪಂಜಾಬ್, ಅಲ್ಲಿ ಲೋಹ್ರಿ ಹಬ್ಬದಂದು ಬೆಂಕಿಗೆ ಎಳ್ಳು, ಬೆಲ್ಲ, ಕಡಲೆಕಾಯಿಗಳನ್ನು ಅರ್ಪಿಸುತ್ತಾರೆ ಮತ್ತು ತಿಲ್ಕಿ ಬರ್ಫಿ ತಯಾರಿಸುತ್ತಾರೆ. ಇನ್ನು ಬಿಹಾರ, ಇಲ್ಲಿ ತಿಲ್ ಸಕರಾತ್ ಎಂದು ಆಚರಿಸುವ ಹಬ್ಬಕ್ಕೆ ಎಳ್ಳಿನ ಲಡ್ಡು ತಯಾರಿಸುತ್ತಾರೆ. ದೇಶದ ದೊಡ್ಡ ರಾಜ್ಯ ಉತ್ತರ ಪ್ರದೇಶದಲ್ಲಿ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಸಿಹಿ ತಿಂಡಿಗಳನ್ನು ತಯಾರಿಸಿ ಸೇವಿಸುತ್ತಾರೆ. ಹಾಗೆಯೇ ನೆರೆ ರಾಜ್ಯ ತಮಿಳುನಾಡಿನಲ್ಲಿ ಪೊಂಗಲ್ ಹಬ್ಬದ ಜೊತೆಗೆ ಎಳ್ಳು ಮತ್ತು ಬೆಲ್ಲದ ಸಿಹಿ ತಿಂಡಿಗಳನ್ನು ಸೇವಿಸಲಾಗುತ್ತದೆ. ಇನ್ನು ಆಂಧ್ರಪ್ರದೇಶ ಮತ್ತು ತೆಲಂಗಾಣ ಸಂಕ್ರಾಂತಿಯ ಸಂದರ್ಭದಲ್ಲಿ ಎಳ್ಳು, ಬೆಲ್ಲ ಮತ್ತು ಇತರ ಧಾನ್ಯಗಳ ಸಿಹಿ ತಿಂಡಿಗಳನ್ನು ಹಂಚುತ್ತಾರೆ. ಇದಲ್ಲದೆ ಗುಜರಾತ್ನಲ್ಲಿ ಮಕರ ಸಂಕ್ರಾಂತಿಯನ್ನು ಆಚರಿಸುವಾಗ ಗಾಳಿಪಟ ಸಹ ಹಾರಿಸುತ್ತಾರೆ ಮತ್ತು ಎಳ್ಳಿನ ಸಿಹಿ ತಿಂಡಿಗಳನ್ನು ಹಂಚುತ್ತಾರೆ. ಒಟ್ಟಾರೆಯಾಗಿ ಬಹುತೇಕ ರಾಜ್ಯಗಳಲ್ಲಿ ಚಳಿಗಾಲದ ಈ ಹಬ್ಬದಂದು ಎಳ್ಳು ಮತ್ತು ಬೆಲ್ಲದ ಬಳಕೆಯು ಶರೀರದ ಉಷ್ಣತೆಯನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸಾಧಾರಣವಾಗಿ ಇತರೆ ದಿನಗಳಲ್ಲಿ ಎಳ್ಳನ್ನು ಯಾರೂ ಹಂಚುವುದಿಲ್ಲ. ಹಾಗಾಗಿ ಸಂಕ್ರಾಂತಿಯಂದು ಶುಭವನ್ನು ಹಂಚಿಕೊಳ್ಳಲು ಎಳ್ಳು ಬೆಲ್ಲದ ಪಾತ್ರ ಪ್ರಮುಖವಾಗಿದೆ. ಎಳ್ಳು ಬೆಲ್ಲದ ಜೊತೆ ಸಂಕ್ರಾಂತಿ ಕಾಳು ಮಾಡುವಾಗ ಶೇಂಗಾ ಬೀಜ, ಪುಟಾಣಿ, ಕೊಬ್ಬರಿ ಸೇರಿಸಿದಾಗ ಅದರ ರುಚಿ ಇನ್ನೂ ಹೆಚ್ಚಾಗುತ್ತದೆ. ಸಂಕ್ರಾಂತಿ ಕಾಳು ಇದು ಹಂಚುವಾಗ ಕೈಗೆ ಅಂಟದ ಸಿಹಿ ಮಿಶ್ರಣ. ಜೊತೆಗೆ ಸಂಕ್ರಾಂತಿಯ ಸವಿ ನೆನಪಿಗೆ ಈ ಸಂಕ್ರಾಂತಿ ಕಾಳಿನ ಮಿಶ್ರಣವನ್ನು ತಿಂಗಳ ತನಕ ಸವಿಯಬಹುದು. ಮನೆ ಮನೆಯಲ್ಲಿ ಮಾಡುವ ಕಾಳು ಈಗ ಮನೆ ಮನೆಗೆ ಮಾರುವ ಕಾಳು ಆಗಿ ಮಾರುಕಟ್ಟೆಗೆ ಬರುತ್ತಿದೆ. ಆದರೆ ಹಬ್ಬದ ದಿನದಂದು ದೇವರಿಗೆ ಅರ್ಪಿಸಿ ತಾವು ತಿಂದು ಇತರರಿಗೆ ಹಂಚಲು ಮನೆಯಲ್ಲಿ ಮಾಡುವುದು ಯೋಗ್ಯ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳೆಂದರೆ ಎಳ್ಳು, ಅಂದರೆ ಬಿಳಿ ಎಳ್ಳು ಉತ್ತಮ, ನೈಲಾನ್ ಎಳ್ಳನ್ನು ಸಹ ಬಳಸಬಹುದು, ಕರಿ ಎಳ್ಳು ಸರಿಯಲ್ಲ. ಬೆಲ್ಲ ಅಂದರೆ ಉಂಡೆ ಬೆಲ್ಲ ಅಥವಾ ಅಂಟು ಬೆಲ್ಲ ಇದಕ್ಕೆ ಬಳಸಬಾರದು. ಸಂಕ್ರಾಂತಿ ಕಾಳಿಗೆ ಸರಿಹೊಂದುವ ಹಾಗೆ ಬೆಲ್ಲದ ತುಂಡು ಮಾಡಲು ಚೌಕದ ಅಚ್ಚಿನ ಬೆಲ್ಲ ಸೂಕ್ತವಾಗಿರುತ್ತದೆ. ಶೇಂಗಾ ಬೀಜ, ಪುಟಾಣಿ ಕೊಬ್ಬರಿ. ಇಡೀ ಕೊಬ್ಬರಿ ಕೊಳ್ಳುವಾಗ ಅಂಗಡಿಯಲ್ಲೇ ಎರಡು ಭಾಗ ಮಾಡಿಸಿಕೊಂಡರೆ ಕೊಬ್ಬರಿ ಹಾಳಾಗಿಲ್ಲ ಎಂದು ಖಚಿತಪಡಿಸಿಕೊಳ್ಳಬಹುದು. ಒಮ್ಮೆ ಕೊಬ್ಬರಿ ಹಾಳಾಗಿದ್ದರೆ ಇಡೀ ಸಂಕ್ರಾಂತಿ ಕಾಳಿನ ರುಚಿ ಕೆಡುವುದು. ಈಗ ನಮ್ಮ ಅಡಿಗೆ ಮನೆಗೆ ಹೋಗೋಣ ಹಾಗೂ ಸಂಕ್ರಾಂತಿ ಕಾಳು ಮಾಡುವ ವಿಧಾನ ನೋಡೋಣ. 500 ಗ್ರಾಂ ಶೇಂಗಾ ಬೀಜವನ್ನು ಒಂದು ಬಾಣಲೆಗೆ ಹಾಕಿ ನಂತರ ಇದನ್ನು ಹದವಾಗಿ ಹುರಿದುಕೊಳ್ಳಬೇಕು. ಶೇಂಗಾ ಬೀಜದ ಹೊರ ಹೊದಿಕೆ ಬಿರಿದು ಬರುವಂತೆ ಆದರೆ ಸಾಕು. ಜಾಸ್ತಿ ಹುರಿದರೆ ಕಾಳು ಕಂದು ಆಗುವ ಸಾಧ್ಯತೆ ಇರುತ್ತದೆ. ಸರಿಯಾಗಿ ಹುರಿದ ನಂತರ ಬಾಣಲಿಯಿಂದ ತೆಗೆದು ಆರಲು ಬಿಡಬೇಕು. ಆಗ ಶೇಂಗಾ ಬೀಜದ ಹೊರ ಹೊದಿಕೆಯನ್ನು ಸುಲಭವಾಗಿ ತೆಗೆಯಬಹುದು. ಹುರಿದ ಶೇಂಗಾ ಬೀಜ ಆರುವ ತನಕ ಒಂದು ಕೊಬ್ಬರಿಯ ಎರಡು ತುಂಡುಗಳನ್ನು ತೆಗೆದುಕೊಳ್ಳಿ. ಇವುಗಳನ್ನು ಸಂಕ್ರಾಂತಿ ಕಾಳಿನ ಗಾತ್ರಕ್ಕೆ ಸರಿಹೊಂದುವ ಹಾಗೆ ಕತ್ತರಿಸಿಕೊಳ್ಳಬೇಕು. ಇದಕ್ಕಾಗಿ ಕೊಬ್ಬರಿಯ ಕಂದು ಬಣ್ಣದ ಹೊರ ಹೊದಿಕೆಯನ್ನು ತೆಗೆದುಹಾಕಬೇಕು. ಇದರ ಹೊದಿಕೆ ಗಟ್ಟಿಯಾಗಿರುವುದರಿಂದ ಚಾಕು ಅಥವಾ ಪೀಲರ್ನಿಂದ ಸುಲಭವಾಗಿ ಸಿಪ್ಪೆ ತೆಗೆಯಲು ಬರುವುದಿಲ್ಲ. ಹಾಗಾಗಿ ಸುಲಭವಾಗಿ ಸಿಪ್ಪೆ ತೆಗೆಯಲು ತುರಿಮಣೆ ಬಳಸಿ ಹೊರಹೊದಿಕೆ ಕೆತ್ತಿಕೊಳ್ಳಬೇಕು. ಕೊಬ್ಬರಿಯ ಒಂದು ಅರ್ಧ ಭಾಗದ ಸಿಪ್ಪೆ ತೆಗೆದ ನಂತರ ಇನ್ನೊಂದು ಅರ್ಧ ಭಾಗದ ಸಿಪ್ಪೆಯನ್ನು ತೆಗೆದಿಟ್ಟುಕೊಳ್ಳಬೇಕು. ಸಿಪ್ಪೆ ತೆಗೆಯುವಾಗ ಅಲ್ಪ ಸ್ವಲ್ಪ ಸಿಪ್ಪೆ ಉಳಿದರೆ ರುಚಿಗೆ ಭಂಗ ತರುವುದಿಲ್ಲ. ಈಗ ಸಿಪ್ಪೆ ಸುಲಿದ ಕೊಬ್ಬರಿಯನ್ನು ಪುನಃ ಸೀಳಿ ಸಣ್ಣ ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಳ್ಳಿ. ಹೀಗೆ ಸೀಳಿಕೊಂಡ 5ರಿಂದ 6 ಕೊಬ್ಬರಿ ತುಂಡುಗಳನ್ನು ಒಟ್ಟಿಗೆ ಸೇರಿಸಿಟ್ಟುಕೊಂಡು ಸಂಕ್ರಾಂತಿ ಕಾಳಿನ ಗಾತ್ರಕ್ಕೆ ಸರಿಹೊಂದುವ ತುಣುಕುಗಳನ್ನು ಮಾಡಿಕೊಳ್ಳಿ. ಹೀಗೆ ಕೆತ್ತಿದ ಕೊಬ್ಬರಿಯ ಎರಡೂ ಭಾಗಗಳ ತುಣುಕುಗಳನ್ನು ಸಿದ್ಧ ಮಾಡಿಟ್ಟುಕೊಳ್ಳಿ. ನಂತರ ಚೌಕಾಕಾರದ 4 ಬೆಲ್ಲದ ಅಚ್ಚಿನಲ್ಲಿ ಒಂದು ಬೆಲ್ಲದ ಅಚ್ಚನ್ನು ತೆಗೆದುಕೊಳ್ಳಿ. ಅದರ ಮೇಲಿನ ಮಧ್ಯಭಾಗದಲ್ಲಿ ಚಾಕು ಇಟ್ಟು ಕತ್ತರಿಸಿಕೊಳ್ಳಿ. ಬೆಲ್ಲದ ಅಚ್ಚು ಗಟ್ಟಿಯಾಗಿ ಇರುವುದರಿಂದ ಚಾಕು ಇಟ್ಟು ಹದವಾಗಿ ಕುಟ್ಟಿ ಎರಡು ಭಾಗ ಮಾಡಿಕೊಳ್ಳಿ. ಹಾಗೆಯೇ ತುಂಡಾದ ಒಂದು ಭಾಗದ ಮಧ್ಯೆ ಚಾಕು ಇಟ್ಟು ಪುನಃ ಕತ್ತರಿಸಿಕೊಳ್ಳಿ. ಹೀಗೆ ಪ್ರತಿಯೊಂದು ಕತ್ತರಿಸಿದ ತುಂಡುಗಳನ್ನು ಪುನಃ ಕತ್ತರಿಸಿಕೊಳ್ಳಿ. ಹೀಗೆ ಮಾಡುತ್ತಾ ಹೋದಾಗ ಬೆಲ್ಲದ ಅಚ್ಚಿನ ತುಂಡುಗಳು ಸಂಕ್ರಾಂತಿ ಕಾಳಿನ ಗಾತ್ರಕ್ಕೆ ಸರಿಹೊಂದುವ ಹಾಗೆ ಕತ್ತರಿಸಿಕೊಳ್ಳಿ. ಇದೇ ರೀತಿ 4 ಬೆಲ್ಲದ ಅಚ್ಚುಗಳನ್ನು ತುಂಡು ಮಾಡಿಕೊಳ್ಳಿ. ಈಗ ಕೈಯ ಮುಷ್ಟಿಯೊಳಗೆ ಆಗುವಷ್ಟು ಕುಟ್ಟಿದ ತುಣುಕುಗಳನ್ನು ಹಾಕಿಕೊಂಡು ಜರಡಿ ಹಿಡಿದ ಹಾಗೆ ಮಾಡಿದರೆ ಕುಟ್ಟುವಾಗ ಪುಡಿಯಾದ ಬೆಲ್ಲ ಎಲ್ಲ ಬೇರೆ ಆಗುವುದು. ಹೀಗೆ ಮಾಡಿ ಎಲ್ಲ ಬೆಲ್ಲದ ತುಣುಕುಗಳನ್ನು ಬೇರ್ಪಡಿಸಿ ಇಟ್ಟುಕೊಳ್ಳಿ. ಪುಡಿ ಬೆಲ್ಲವನ್ನು ಸಂಕ್ರಾಂತಿ ಕಾಳಿಗೆ ಸೇರಿಸಬೇಡಿ. ಬದಲಿಗೆ ಇದನ್ನು ಬೇರೆ ಯಾವುದೇ ರೀತಿಯಲ್ಲಾದರೂ ಬಳಸಬಹುದು.
ಬೆಲ್ಲದ ತುಣುಕುಗಳು ಸಿದ್ಧವಾದ ನಂತರ ಹುರಿದು ಆರಿದ ಶೇಂಗಾ ಬೀಜವನ್ನು ಬಾಣಲೆಯಿಂದ ತೆಗೆದು ಪ್ಲೇಟ್ಗೆ ಹಾಕಿಕೊಳ್ಳಿ. ಹೀಗೆ ಹಾಕಿಕೊಂಡ ಶೇಂಗಾ ಬೀಜದ ಸಿಪ್ಪೆ ತೆಗೆಯಲು ಕೈಯಿಂದ ಹಿತವಾಗಿ ಅದುಮಿ. ಆಗ ಶೇಂಗಾದ ಸಿಪ್ಪೆ ಕಳಚುವುದರ ಜೊತೆ ಕಾಳುಗಳು ಎರಡು ಭಾಗಗಳಾಗುತ್ತವೆ. ಈಗ ಪ್ಲೇಟ್ನಲ್ಲಿ ಶೇಂಗಾ ಕಾಳಿನ ಭಾಗಗಳು ಮತ್ತು ಸುಲಿದ ಸಿಪ್ಪೆಯ ಅಂಶ ಒಟ್ಟಿಗೆ ಇರುತ್ತದೆ. ಸಿಪ್ಪೆ ಮತ್ತು ಕಾಳಿನ ಭಾಗ ಬೇರ್ಪಡಿಸುವ ಸಲುವಾಗಿ ಇದನ್ನು ಒಂದು ಮೊರಕ್ಕೆ ಹಾಕಿ ಶೇಂಗಾ ಹೊಟ್ಟನ್ನು ತೂರಿಕೊಳ್ಳಿ. ನಾಲ್ಕೈದು ಬಾರಿ ತೂರಿದಾಗ ಕಾಳು ಮತ್ತು ಹೊಟ್ಟು ಬೇರೆಯಾಗುವುದು. ಈಗ ಬಿಳಿ ಬಿಳಿ ಶೇಂಗಾ ಬೀಜದ ಹೋಳುಗಳು ರೆಡಿ. ಹುರಿದು ಆರಿದ ಶೇಂಗಾ ಬೀಜ, ಕಾಳಿನ ಗಾತ್ರಕ್ಕೆ ಸರಿಹೊಂದುವ ಕೊಬ್ಬರಿ ತುಣುಕುಗಳು ಮತ್ತು ಬೆಲ್ಲದ ತುಣುಕುಗಳು ರೆಡಿಯಾದ ನಂತರ ಎಳ್ಳು ಮತ್ತು ಪುಟಾಣಿಯನ್ನು ತೆಗೆದುಕೊಳ್ಳಿ. ಸ್ಟೌವ್ ಹಚ್ಚಿ ಬಾಣಲೆ ಇಡಿ. ಬಾಣಲೆ ಬಿಸಿಯಾದ ಮೇಲೆ 100 ಗ್ರಾಂ ಬಿಳಿ ಎಳ್ಳನ್ನು ಹಾಕಿ ಎಳ್ಳು ಸ್ವಲ್ಪ ಬಿಸಿಯಾಗುವ ಹಾಗೆ ಹುರಿದುಕೊಳ್ಳಿ. ಹೀಗೆ ಮಾಡಿದಾಗ ಬಿಳಿ ಎಳ್ಳಿನ ಬಣ್ಣ ಬದಲಿಸಬಾರದು. ಬದಲಿಗೆ ಬಿಳಿ ಎಳ್ಳು ಇದ್ದ ಹಾಗೆ ಇರಬೇಕು, ಆದರೆ ಬಿಸಿಯಾಗಿರಬೇಕು. ನಂತರ ಅದಕ್ಕೆ 250 ಗ್ರಾಂ ಪುಟಾಣಿ ಸೇರಿಸಿ ಸ್ಟೌವ್ ಆಫ್ ಮಾಡಿ. ಬಿಸಿ ಬಾಣಲೆಯ ಮೇಲಿರುವ ಇವೆರಡನ್ನೂ ಮಿಶ್ರಣ ಮಾಡಿಕೊಳ್ಳಿ. ಇದರ ಮೇಲೆ ಕೊಬ್ಬರಿ ತುಣುಕುಗಳನ್ನು ಹಾಕಿ ಮಿಶ್ರಣ ಮಾಡಿ. ನಂತರ ಈ ಮಿಶ್ರಣದ ಮೇಲೆ ಬೆಲ್ಲದ ತುಣುಕುಗಳನ್ನು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ. ಈಗ 100 ಗ್ರಾಂ ಎಳ್ಳು, 4 ಚೌಕದ ಬೆಲ್ಲ, 1 ಕೊಬ್ಬರಿ, 500 ಗ್ರಾಂ ಶೇಂಗಾ ಬೀಜ, 250 ಗ್ರಾಂ ಪುಟಾಣಿಯಿಂದ ತಯಾರಿಸಿದ ಎಳ್ಳು ಬೆಲ್ಲ ಅಥವಾ ಸಂಕ್ರಾಂತಿ ಕಾಳು ಸವಿಯಲು ಸಿದ್ಧವಾಗಿದೆ. ಮನೆಯಲ್ಲೇ ಮಾಡಿದ ಈ ಸಂಕ್ರಾಂತಿ ಕಾಳನ್ನು ದೇವರಿಗೆ ನೈವೇದ್ಯ ಮಾಡಿ ನಂತರ ನೀವು ಸವಿದು ಇತರರಿಗೂ ಹಂಚಿ ಸಂಕ್ರಾಂತಿ ಮಾಡಿ. ಒಣ ಪದಾರ್ಥಗಳಿಂದ ಮಾಡಿದ ಈ ಸಂಕ್ರಾಂತಿ ಕಾಳನ್ನು ತಿಂಗಳು ತನಕ ಸವಿಯುತ್ತಾ ಹೋದರೂ ಹಾಳಾಗುವುದಿಲ್ಲ. ಸಂಕ್ರಾಂತಿ ಕಾಳು ನೋಡಿದ ನಿಮಗೆ ಸಂಕ್ರಾಂತಿ ಸುಗ್ಗಿ ಹುಗ್ಗಿಯ ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ತಿನ್ನುವ ಬಯಕೆ ಆದರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ನನ್ನ ವಿಡಿಯೋದ ಲಿಂಕ್ ಹಾಕಿದ್ದೇನೆ, ದಯವಿಟ್ಟು ನೋಡಿ. ಈ ಎರಡೂ ವಿಡಿಯೋಗಳು ಇಷ್ಟವಾಯ್ತಲ್ಲ, ಒಂದು ಲೈಕ್ ಕೊಡಿ. ಹಾಗೆ ಸಂಕ್ರಾಂತಿ ಕಾಳು ಮಾಡುವ ವಿಡಿಯೋ, ಸಿಹಿ ಪೊಂಗಲ್ ಮತ್ತು ಖಾರ ಪೊಂಗಲ್ ಮಾಡುವ ವಿಡಿಯೋ ಇವೆರಡನ್ನೂ ಇತರರಿಗೂ ಶೇರ್ ಮಾಡಿ. ಹಾಗೆ ಈ ಸಂಕ್ರಾಂತಿ ಕಾಳಿನ ಬಗ್ಗೆ ನಿಮ್ಮ ಅನಿಸಿಕೆಗಳಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೋರಿಕೊಳ್ತಾ ಇದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.